ధన్యవాదాలు మాతాజీ. ఇప్పుడు ఈ మీరందరికీ చిరపరిచితులైన గురుతుల్యులైన మన నారాయణ గురువు గారు ఒక 10 నిమిషాలు మాట్లాడతారు.
ಇಲ್ಲ, ನೀವು ಮಾತನಾಡಿದ್ರೆ.
ಯಾರಿಗೂ ಹೊಟ್ಟೆ ಹಸಿತಾ ಇಲ್ಲ ಗುರುಗಳೇ, ಯಾರಿಗೂ ಹಸುವಿಲ್ಲ. ಟಿಫನ್ ಎಲ್ಲ ಮಾಡಿದ್ದೀವಿ, ಟಿಫನ್ ಮಾಡಿದ್ದೀವಿ.
టిఫిన్ లేట్గానే వేయించినారు లేటా మాట్లాడంట పర్లే.
ನಾನು ಕೂತ್ಕೊಂಡು ಮಾತಾಡ್ಲಿಕ್ಕಾಗಲ್ಲ, ನಿಂತ್ಕೊಂಡು ಬಿಡ್ತೀವಿ.
నిల్చుకోండి పర్లే, కనపడాలి అందరికీ.
ಗುರುಭ್ಯೋ ನಮಃ.
కొంచెం పట్టుకోండి అట్లా ఓపెన్ అవుతుంది. పట్టుకోండి ఒక సెకండ్.
ಗುರುಭ್ಯೋ ನಮಃ. ಗುರುಭ್ಯೋ ನಮಃ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಸಾಧು ಸಂತ ಸತ್ಪುರುಷರೇ, ಮೊದಲು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈ ಕಾರ್ಯಕ್ರಮಕ್ಕೆ ಬಂದು ನೀವು ಇದನ್ನು ನಮಗೆ ಪೂರ್ಣ ಮಾಡಿಕೊಟ್ಟಿದ್ದರಿಂದ ನಾನೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದಕ್ಕೆ ನೀವು ಮುಂದೆ ಕೂತಿದ್ದೀರಲ್ಲ, ಇವರಿಗೆ ಅವ್ರಿಗಾದ್ರೂ ಒಂದ್ಸಲ ಹೇಳಿದೆ, ನಿಮಗೆ 3 ಸಲ ಹೇಳ್ತೀನಿ. ನಿಮಗೆ ಧನ್ಯವಾದಗಳನ್ನು 3 ಸಲ ಹೇಳ್ತೀನಿ. ಯಾಕೆ ಅಂತಂದರೆ, ಇಷ್ಟೊತ್ತು ಸ್ವಾಮೀಜಿ ಹೇಳ್ತಾ ಇದ್ರು, ನಮ್ಮ ಇವರು ಪೀಠಾಧಿಪತಿಗಳು ಹೇಳ್ತಾ ಇದ್ರು, ಎಲ್ಲ ಮುಗಿದೋಗಿದೆ, ಏನೇನು ಹೇಳ್ಬೇಕು ಅಂತಿದ್ನೋ, ನಾನೇನು ಹೇಳ್ಬೇಕು ಅಂತಿದ್ನೋ ಅದೆಲ್ಲವನ್ನು ಕೂಡ ಅವ್ರು ಹೇಳ್ಬಿಟ್ಟಿದ್ದಾರೆ. ಆದ್ರಿಂದ ನಾನಿನ್ನೇನು ಹೇಳುವಂಥದ್ದು ಯಾವುದು ಇಲ್ಲ, ಜನಗಣಮನ ಅಧಿನಾಯಕ ಜಯ ಹೇ ಹೋಗ್ಬಿಡೋಣ ಅಂತ ಅಂದ್ಕೊಂಡ್ರೆ ನಾವು ಆ ರೀತಿ ಅಲ್ಲ. ಇದು ಹೇಳಿದ್ರು ಮಾತುಗಳು ನಿಜ, ನಿಮ್ಗೆ ಹಸಿವಾಗ್ತಿದೆ ನಿಜ, ಅದೆಲ್ಲ ಸರಿ. ಆದರೆ ಯಾಕೆ ಇಲ್ಲಿ ಎಲ್ಲರೂ ಬಂದು ಕೂತ್ಕೊಳ್ಳಿಕ್ಕೆ ಆಗ್ತಿಲ್ಲ ಅಂತಂದ್ರೆ, ಹಿತವಚನಗಳನ್ನು ಹೇಳಿ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು ಸ್ವಾಮೀಜಿ. ನಾನು ಅಹಿತವಾಗಿರ್ತಕ್ಕಂಥ ಕೆಲವು ವಿಷಯಗಳು, ನಮ್ಮ ಅನುಭವದಲ್ಲಿರ್ತಕ್ಕಂತಹ ಕೆಲವು ವಿಷಯಗಳು ತಮ್ಮ ಮುಂದೆ ಇಡ್ತೀನಿ, ನಾನು ನಿಮ್ಮ ಜೊತೆಯಲ್ಲಿ ಸೇರ್ಕೊಂಡು. ಏನಂದ್ರೆ, ಇಲ್ಲಿ ಇಷ್ಟು ಜನ ಕೂತ್ಕೊಳ್ತಾರೆ. ನಿನ್ನೆ ಒಂದು ಟೀಮ್ ಬಂದಿತ್ತು 11ನೇ ತಾರೀಕು ಇಲ್ಲಿಗೆ, ನೋಡಬೇಕಿತ್ತು ಎಷ್ಟು ಶಿಸ್ತುಬದ್ಧವಾಗಿ ಕೂತಿದ್ರು. ಆ 3 ಗಂಟೆ ಆಗಿದೆ ಸಮಯ, 3 ಗಂಟೆ ಆಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಯಾಕಿರ್ಬಹುದು ಹೇಳಿ? ಅಲ್ಲಿ ಬಂದಿದ್ದವರೆಲ್ಲರೂ ಕೂಡ ಆಧ್ಯಾತ್ಮಿಕ ಚಿಂತಕರು.
ಹಾಗಾದ್ರೆ ಅವ್ರು ಯಾರೋ ಹೋಗಿದ್ದಾರೆ, ಅಲ್ಲೇನೋ ಸಿಕ್ಬಿಡುತ್ತಂತೆ, ನಾವು ಯಾಕೆ ಹೋಗ್ಬಾರ್ದು ಅಂತ ಇಲ್ಲಿ ಬಂದು ಕೂತ್ಕೊಂಡ್ರೆ ಸ್ವಲ್ಪ ಹೊತ್ತು ಕೇಳ್ತಾ ಇರ್ತಾರೆ ಕೆಲವರು. ಹಾ ಹೂ ಹೂ ಹಾ ತಲೆ ತಿರುಗಿಸ್ತಾ ಇರ್ತಾರೆ ಕೆಲವರು. ಆದರೆ ಸ್ವಲ್ಪ ಹೊತ್ತಿಗೆ ತಾಳ ಹಾಕಿದ್ರೆ, ಮಿಡ್ಲ್ ಚೇಂಬರ್ ಅಂತಾರಲ್ಲ ಇದು, ಈ ಮಧ್ಯದ ಚೇಂಬರ್ ತಾಳ ಹಾಕ್ಲಿಕ್ಕೆ ಶುರು ಮಾಡಿದ್ರೆ ಆ ಕಡೆ ಈ ಕಡೆ ನೋಡ್ಲಿಕ್ಕೆ ಶುರು ಮಾಡ್ತೀವಿ, ಹೌದು ತಾನೆ? ಯಾಕೆ ಆ ರೀತಿ ಆಗುತ್ತೆ ಏನು ಅಂತ ಮಹಾತ್ಮರೆಲ್ಲ ಹೇಳಿದ್ರು, ಒಳ್ಳೆ ವಿಷಯಗಳೇ ಹೇಳ್ತಾ ಇದ್ದಾರೆ. ಆದ್ರೆ ಅದು ನಾನು ಒಳಗಡೆ ಹೋಗ್ಬೇಕೋ ಬೇಡವೋ? ಒಳಗಡೆ ಹೋಗದೆ ಇದ್ರೆ ಏನು ಪ್ರಯೋಜನ ಹೇಳಿ ಅಲ್ವೇ? ಆ ಒಳಗಡೆ ಹೋಗ್ಲಿಕ್ಕೆ ಏನ್, ಅದು ಹೋಗದೆ ಇರ್ಲಿಕ್ಕೆ ಏನು ಕಾರಣ ಅಂತ ನಾವೆಲ್ಲರೂ ತಿಳ್ಕೋಬೇಕು, ಹೌದು ತಾನೆ? ಹೋಗ್ಲಿಲ್ಲ ಅನ್ನೋದು ನಮ್ಮೆಲ್ಲರ ಮನಸ್ಸಲ್ಲಿ ಇದೆ ತಾನೆ? ಇದೆಯಾ ಇಲ್ವಾ? ಮತ್ತೆ ಯಾಕೆ ತಲೆ ಅಲ್ಲಾಡಿಸ್ತಿಲ್ಲ ನೀವು? ಅವ್ರು ಅಲ್ಲಾಡಿಸ್ದಂಗೆ ಅವರು ಹಿಂಗೆ ಅಲ್ಲಾಡಿಸ್ತಾರೆ ನೋಡಿ ಆ ರೀತಿ, ನೀವ್ಯಾಕೆ ಅಲ್ಲಾಡಿಸ್ತಾ ಇಲ್ಲ? ಎಲ್ಲರಿಗೂ ಗೊತ್ತು ನಮ್ಗೆ ಯಾವುದು ಒಳಗಡೆ ಹೋಗ್ತಾ ಇಲ್ಲ, ಹೌದ್ ತಾನೆ? ಕಾರಣ ಏನು ಅಂತಂದ್ರೆ, ನಮ್ಮ ಪ್ರಾರಬ್ಧ ಕರ್ಮಗಳಿಗೆ ಅನುಸಾರವಾಗಿ ನಾವು ಏನಿಲ್ಲಿ ಕರ್ಮ ಮಾಡಬೇಕು ಅಂತ ಬಂದಿದ್ದೀವೋ ಆ ಕರ್ಮದ ಫಲಗಳೆಲ್ಲವೂ ಕೂಡ ನಮ್ಮನ್ನ ಒದ್ದು ನೀನ್ ಎದ್ದೋಗು ಅಂತ ಹೇಳ್ತಾ ಇದೆ. ಆದ್ರಿಂದ ಹೋಗ್ಬೇಕು ತಾನೆ. ನಮ್ಮ ಮನಸ್ಸಿಗೂ ಕೂಡ ಒಂದು ಇಷ್ಟೇ ತುಂಬಿಕೋಬೇಕು ಅಂತ ಅಷ್ಟು ಜಾಗ ಇದೆ, ಒಂದು ಪಾತ್ರೆ ಇದ್ದಂಗೆ. ಅದಕ್ಕಿಂತ ಜಾಸ್ತಿ ತುಂಬಿಟ್ರೆ ಏನಾಗುತ್ತೆ ಹೇಳಿ? ಏನಾಗುತ್ತೆ ತುಂಬಿದ್ರೆ? ಇನ್ನು ಕೋಡಿ ಹೋಗುತ್ತೆ ಅಷ್ಟೇ ತಾನೇ. ಆ ರೀತಿ ಕೋಡಿ ಹೋಗುವ ರೀತಿಯಲ್ಲಿ ನಾವೆಲ್ಲ ಎತ್ಕೊಂಡು ಬಂದಿದ್ದೀವಿ. ಇದು ಸತ್ಯ ತಾನೇ ಅಪ್ಪ? ಇದ್ದಿದ್ರೆ ಯಾಕೆ ಎದ್ದೋಗ್ತಿದ್ರಿ ಇವರೆಲ್ಲ? ಹೌದು ತಾನೇ? ಅವ್ರಿಗೆ ಏನಾಗುತ್ತೆ ಇಲ್ಲಿ ಕೇಳಿದಾಗ, ಆಹಾ ಎಷ್ಟು ಚೆನ್ನಾಗಿದೆ, ಆಹಾ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಅನ್ಕೊಳ್ತಾರೆ. ಅನ್ಕೊಂಡಾದ್ಮೇಲೆ ಆ ಗೇಟ್ ಒಳಗಡೆ ಹೋಗುವಷ್ಟೊತ್ತಿಗೆ ಈ ತಲೆಯಲ್ಲಿ ತುಂಬಿಕೊಂಡಿದ್ದಾರಲ್ಲ ಇಲ್ಲಿ, ಅದನ್ನೆಲ್ಲ ಏನ್ ಮಾಡ್ತಾರೆ? ಏನ್ ಮಾಡಬಹುದು? ಅದನ್ನೆಲ್ಲ ಬಗ್ಗಿಸ್ಬಿಡ್ತಾರ ಕೆಳಕ್ಕೆ. ಅದನ್ನೇ ತುಂಬಿಕೊಂಡು ಬಗ್ಗಿಸೋದು ಅಂತಾರೆ. ನಮ್ಮ ಗುರುಗಳು ಹೇಳ್ತಾ ಇದ್ರು, ತುಂಬಿಕೊಳ್ಳೋದು, ಅದನ್ನ ಬಗ್ಗಿಸ್ಬಿಡೋದು. ಬಗ್ಗಿಸದೇ ಇದ್ರೆ ಏನಾಗುತ್ತೆ? ಇನ್ನು ಹೊಸದಾಗಿ ತುಂಬ್ಕೋಬೇಕಲ್ಲ, ಅವೆಲ್ಲವೂ ಕೂಡ ಜಾಗ ಇಲ್ಲ ಆಗುತ್ತೆ, ಹೌದ್ ತಾನೆ? ಆ ತುಂಬಿಕೊಳ್ಳಲಿಕ್ಕೆ ಕೇಳುವಷ್ಟೊತ್ತು ಕೇಳ್ತಾರೆ, ಆಮೇಲೆ ಲಾಸ್ಟಲ್ಲಿ ಏನ್ ಮಾಡ್ತಾರೆ? ಅದನ್ನ ಬಗ್ಗಿಸ್ಬಿಟ್ಟು ಇನ್ನು ತನಗೇನು ಬೇಕೋ ಅದನ್ನು ತುಂಬಿಸ್ಕೊಂಡು ಹೋಗ್ತಾ ಇರ್ತೀವಿ, ಹೌದ್ ತಾನೆ? ಇದು ಒಂದು ವಿಧಾನ. ಎರಡನೇದು, ಇನ್ನು ಕೆಲವರು ಕೂತಿರ್ತಾರೆ ಇಲ್ಲಿ, ನಾನೇ ಅನ್ಕೊಳ್ಳಿ ಕೂತಿರ್ತೀನಿ, ಅಯ್ಯೋ ಏನೋ ಮಾತಾಡ್ತಿದ್ದಾರೆ, ನಾನು ಅವ್ರು ಸರಿಯಾಗಿ ಕೇಳದೆ ಇದ್ರೆ ನಾನು ಏನು ಅನ್ಕೊಳ್ತಾರೆ ಏನು ಅಂತ ಹೇಳ್ಬಿಟ್ಟು ಹಿಂಗ ಅಂತಿರ್ತಾರೆ, ಹಿಂಗ ಅಂತಿರ್ತಾರೆ.
ಅಂದ್ಬಿಟ್ಟು ಅವರೇ ಎದ್ದೋಗ್ತಾರೆ ಆ ಭಾಗ ಆ ಗೇಟ್ ಹತ್ರಕ್ಕೆ. ಓಹೋ, ಏನಪ್ಪ ಇದೇನೋ ಪ್ರೋಗ್ರಾಮ್ ನಡೀತಾ ಇದೆ ಇಲ್ಲಿ, ಏನೋ ಸತ್ಸಂಗ ನಡೀತಾ ಇದೆಯಂತೆ, ಏನರ್ಥ ಆಯ್ತು? ಓ, ಅದ್ರ ಕತೆ ಯಾಕೆ ಹೇಳ್ತೀರಾ, ಅಷ್ಟು ಚೆನ್ನಾಗಿದೆ, ಆಹಾ ಹಾ ಹಾ, ಓಹೋ ಹೋ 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 ಅಂತಿರ್ತಾರೆ. ಹೌದ್ ತಾನೆ? ಅವರು ಏನ್ ಮಾಡ್ತಾರೆ ಅಂತಂದ್ರೆ ತಲೆ ಅಲ್ಲಾಡಿಸ್ತಿರ್ತಾರಲ್ಲ, ಈ ತಲೆ ಅಲ್ಲಾಡಿಸುವಾಗ ಏನಂದ್ರೆ ಅವ್ರು ತಗೊಂಡಂಗೆ ತಗೊಳ್ತಾರೆ, ಬಿಟ್ಟಂಗೆ ಬಿಡ್ತಿರ್ತಾರೆ. ಅದಕ್ಕೆ ಅವ್ರು ತಲೆ ಅಲ್ಲಾಡಿಸೋದು. ಕೇಳಿದ್ದೀರಾ ನೀವು ಅಂತಿರ್ತಾರಲ್ಲ, ಅದ್ರ ಉದ್ದೇಶ ಅದೇನೆ. ಏನು, ಈ ಕಡೆಯಿಂದ ತಗೊಳ್ಳೋದು, ಈ ಕಡೆಯಿಂದ ಬಿಡೋದು ಮಾಡ್ತಾ ಇರ್ತಾರೆ. ಇನ್ನೊಂದು ವಿಧದಲ್ಲಿರ್ತಾರೆ ಪಾಪ, ಬಹಳಷ್ಟು ಒಳ್ಳೆಯವರು, ಸಾತ್ವಿಕರು, ಸಾತ್ವಿಕ ಗುಣ ಇದೆ, ಎಲ್ಲ ಸರಿಯಾಗಿದೆ, ಆದರೆ ಮನಸ್ಸು ಮಲಿನವಾಗಿರುತ್ತೆ. ಅಶುದ್ಧವಾಗಿರ್ತಕ್ಕಂತಹ ಪಾತ್ರೆಯಲ್ಲಿ ನಾವು ಹಾಲು ತುಂಬಿಸಿ ಕಾಯಿಸಿದ್ರು ಕೂಡ ಹಾಲು ಒಡೆದೋಗುತ್ತೆ ಅಂತ ಹೇಳ್ತಾರೆ. ಅನುಭವ ಇರೋರು, ನನಗೆ ಗೊತ್ತಿಲ್ಲ, ಅದು ಒಡೆದೋಗುತ್ತೆ ಅಂತ ಹೇಳ್ತಾರೆ. ಅದು ಆಮೇಲೆ ಕುಡಿಲಿಕ್ಕೆ ಯೋಗ್ಯವಲ್ಲ ಅಂತ ಹೇಳ್ತಾರೆ. ನಿಜ ಇರಬಹುದೇನೋ, ಆದ್ರೆ ನನ್ನ ಅರ್ಥದಲ್ಲಿ ಅದು ಮಲಿನವಾಗಿದ್ದರೆ ಆ ಮಲಿನ ವಸ್ತುವಲ್ಲಿ ಇನ್ನೊಂದು ಶುಭ್ರವಾಗಿರ್ತಕ್ಕಂತಹ ವಸ್ತು ಹಾಕಿದ್ರು ಅದು ಕೂಡ ಮಲಿನವಾಗಿಬಿಡುತ್ತೆ ಅಂತ ಅಲ್ವೇ? ಈ ಕಾರಣದಿಂದ ಅವರೆಲ್ಲರೂ ಕೂಡ ಎದ್ದೋಗ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ, ಕೂತ್ಕೊಳ್ತಾ ಇರ್ತಾರೆ, ತಲೆ ಅಲ್ಲಾಡಿಸ್ತಾ ಇರ್ತಾರೆ. ಏನ್ ಹೇಳಿದ್ರಪ್ಪ ಸತ್ಸಂಗದಲ್ಲಿ, ಏನ್ ಹೇಳಿದ್ರು ಅಂತಂದ್ರೆ, ಆಹಾ ಏನೇನು ಮಾತು ಹೇಳಿದ್ರು, ಏನು, ಓ ಆ ಶ್ಲೋಕಗಳೇನು, ಆ ಇದೆಲ್ಲ ಹೇಳಿದ್ರು, ಏನ್ ಹೇಳಿದ್ರಪ್ಪ, ನಿನಗೇನಾದ್ರೂ ಗೊತ್ತಾಯ್ತಾ? ಅಯ್ಯೋ ನಂಗೇನು ಗೊತ್ತಾಗ್ಲಿಲ್ಲಪ್ಪ, ಇದೇ ಫಸ್ಟ್ ಟೈಮ್ ಕೇಳ್ತಾ ಇರೋದು ಅಂತ ಹೇಳ್ಬಿಡ್ತಾರೆ. ಸುಳ್ಳು ಹೇಳಲ್ಲ ಅವ್ರು ಪಾಪ, ಸುಳ್ಳು ಅಂದ್ರೆ ಗೊತ್ತಾಗಲ್ಲ ಅವ್ರಿಗೆ. ಎಲ್ಲ ಓ ಏನೋ ದೊಡ್ಡ ದೊಡ್ಡ ವಿಷಯಗಳೆಲ್ಲ ಹೇಳಿದ್ರಪ್ಪ, ನಾನು ಇದೇ ಫಸ್ಟ್ ಟೈಮ್ ಕೇಳ್ತಾ ಇರೋದು ಅಂತ ಹೇಳ್ಬಿಡ್ತಾರೆ ಅಲ್ವೇ? ಇದಕ್ಕೆ ಏನು ಕಾರಣ ಅಂತಂದ್ರೆ, ನಾವು ಶ್ರವಣ ಮಾಡುವಾಗ ಆಧ್ಯಾತ್ಮಿಕತೆಯಲ್ಲಿ ಮೂರು ಮೆಟ್ಲುಗಳಿದೆ. ಅದು ಒಂದು ಶ್ರವಣ, ಮನನ, ನಿಧಿಧ್ಯಾಸನ ಅಂತ. ಯಾರು ಏಕಾಗ್ರತೆಯಿಂದ ಶ್ರವಣ ಮಾಡಲಿಲ್ವೋ ಆವಾಗ ಏನು ನಾನು ಚಿಂತನೆ ಮಾಡಬೇಕು ಅಂತಕ್ಕಂಥದ್ದು ಮನಸ್ಸಲ್ಲಿ ಇರಲ್ಲ ಅವರಿಗೆ, ಏಕಾಗ್ರತೆ ಇಲ್ಲ. ಅಲ್ಲಿ ಇಲ್ಲೆಲ್ಲ ಹೋಗ್ತಾ ಇರ್ತದೆ, ಅಲ್ಲೆಲ್ಲ ಓಡ್ತಾ ಇರ್ತದೆ, ಸುಮ್ಮನೆ ತಲೆ ಅಲ್ಲಾಡಿಸ್ತಾ ಇರ್ತೀವಿ, ಆ ಆಯ್ತು ಆಯ್ತಾ, ಓ ಚೆನ್ನಾಗಿದೆ ಓ ಅಂತಿರ್ತೀವಿ ಅಷ್ಟೇನೆ. ಒಳಗಡೆಗೆ ನಾವೇನು ತಗೊಳ್ಳಿಲ್ಲ. ಒಳಗಡೆ ತಗೊಂಡಿದ್ರೆ ತಾನೇ ನಾವು ಅದನ್ನು ಕುರಿತು ನಾವು ಚಿಂತನೆ ಮಾಡಬೇಕಾಗಿರೋದು, ಮನನ ಮಾಡಬೇಕಾಗಿರೋದು. ಇನ್ನು ವಿಷಯವೇ ಸರಿಯಾಗಿ ಗ್ರಹಿಸಿಲ್ಲ ಅಂತಂದ್ರೆ ಇನ್ನು ನಾವು ಮನನ ಮಾಡೋದು ಯಾವುದನ್ನ ಕುರಿತು ಅಲ್ವೇ? ಮನನ ಮಾಡೋದನ್ನ ಮತ್ತೆ ನಾವು ಈ ಪ್ರಾಪಂಚಿಕ ವ್ಯವಹಾರದಲ್ಲಿ ಬಂದು ಯಾವ್ಯಾವ್ದು ನೋಡ್ತಾ ಇರ್ತೀವೋ, ಏನು ಮಾಡ್ತೀವೋ ಅದನ್ನೇ ಮನನ ಮಾಡಿಕೊಂಡು ಅದೇ ದೊಡ್ಡದು ಅಂತ ಹೇಳ್ಕೊಂಡು ಆ ಅಸತ್ಯವನ್ನೇ ಸತ್ಯ ಅಂತ ತಿಳ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತೀವಿ, ಹೌದ್ ತಾನೆ? ಇವೆಲ್ಲ ನಮ್ಮೆಲ್ಲರ ಅನುಭವದಲ್ಲಿ ಇರ್ತಕ್ಕಂಥದ್ದು ಅಲ್ವೇ? ಇದನ್ನು ಈ ರೀತಿ ಮಾಡ್ತಾ ಇದ್ದೀವಿ. ಆದ್ದರಿಂದ ಅದು ಸದ್ವಿಷಯವಾದರೂ ಅದನ್ನು ನಾವು ಶ್ರವಣ ಸರಿಯಾಗಿ ಮಾಡಿ, ಮನನ ಸರಿಯಾಗಿ ಮಾಡಿ, ಅದನ್ನು ಅನುಭವಕ್ಕೆ ತಗೊಳ್ಳದೆ ಇದ್ದರೆ ಅದು ಕೇಳಿದ್ದು ವ್ಯರ್ಥ, ಈ ಮನನ ಮಾಡ್ತಾ ಇರೋದು ವ್ಯರ್ಥ, ನಮ್ಮ ನಿಧಿಧ್ಯಾಸನಕ್ಕೂ ಸರಿಯಾಗಿ ಹೋಗೋದಿಲ್ಲ, ನಮ್ಮ ಅನುಭವಕ್ಕೂ ಸರಿಯಾಗಿ ಬರೋದು. ಶ್ರವಣ ಅಂದ್ರೆ ಕೇಳೋದು, ಮನನ ಅಂದ್ರೆ ಆ ಕೇಳಿರ್ತಕ್ಕಂಥ ವಿಷಯವನ್ನ ಕೂಲಂಕಷವಾಗಿ ಅಧ್ಯಯನ ಮಾಡೋದು, ಇದರಲ್ಲಿ ಸತ್ಯ ಯಾವುದು, ಅಸತ್ಯ ಯಾವುದು, ಮಿಥ್ಯ ಯಾವುದು, ಅನಿತ್ಯ ಯಾವುದು ತಿಳ್ಕೊಳ್ಳೋದು, ಯಾವುದು ಸತ್ಯ ಅಂತ ನಮ್ಗೆ ಗೋಚರವಾಗುತ್ತೆ, ನಮ್ಮ ಅನುಭವಕ್ಕೆ ಬರುತ್ತೆ, ಅದನ್ನು ಹಿಡ್ಕೊಳ್ಳೋದು, ನಿರ್ಧಾರ ಮಾಡಿಕೊಳ್ಳೋದು, ಅದು ಬಿಟ್ಟು ಇನ್ನೇನು ಬೇರೆ ಇಲ್ಲ ಅಂತ ತೀರ್ಮಾನ ಮಾಡಿಕೊಳ್ಳೋದು. ಆ ತೀರ್ಮಾನವನ್ನ ನಿಧಿಧ್ಯಾಸನ ಅಂತಂದ್ರೆ ಅದರಲ್ಲಿ ನಿಂತ್ಕೊಳ್ಳೋದು. ನಾವೇನ್ ತೀರ್ಮಾನ ಮಾಡ್ಕೊಂಡಿದ್ದೀವಲ್ಲ ಅದರಲ್ಲಿ ನಿಂತ್ಕೊಳ್ಳೋದು ನಿಧಿಧ್ಯಾಸನ ಅಂತಂದ್ರೆ. ಆ ರೀತಿ ಮಾಡಿ ಏನಾದರೂ ನಮ್ಮ ಈ ಮಾನವ ಜನ್ಮವನ್ನು ಸಾರ್ಥಕಪಡಿಸಬಹುದೇ ಹೊರತು ಬೇರೆ ರೀತಿಯಲ್ಲಿ ಯಾವುದು ಆಗ್ತಾ ಇಲ್ಲ, ಆಗೋದು ಇಲ್ಲ. ಆದ್ರಿಂದಲೇ ಇಲ್ಲೆಲ್ಲರೂ ಕೂತ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ. ಇದು ಸತ್ಯ, ಹೌದ್ ತಾನೆ? ಆದ್ದರಿಂದ ನಿಮ್ಗೆ 3 ಸಲ ಯಾಕೆ ನಮಸ್ಕಾರ ಮಾಡಿದೆ ಅಂತಂದ್ರೆ, ನೀವೇನೋ ಒಂದು ತಿಳ್ಕೊಂಡು ಅದನ್ನ ಒಳಗಡೆ ನಿಲ್ಸ್ಕೋಬೇಕು ಅಂತಕ್ಕಂತಹ ಭಾವನೆ ಇರೋರು ಮಾತ್ರ ಇಲ್ಲಿ ನಿಂತ್ಕೊಂಡಿದ್ದಾರೆ, ಹೌದ್ ತಾನೆ? ಕೋಟಿ ವಿದ್ಯೆಗಳು ಕೂಟಿ ಕೊರಕು ಅಂತ ಹೇಳ್ತಾರೆ ತೆಲುಗಲ್ಲಿ, ಅಲ್ವೇ? ಏನಂದ್ರೆ ಕೋಟಿ ವಿದ್ಯೆಗಳು ಏನು ಮಾಡ್ತಾ ಇದ್ದೀವಿ ಅಂತಂದ್ರೆ ಅದೆಲ್ಲವೂ ಕೂಡ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ ಅಂತಲೇ ತೀರ್ಮಾನ, ಅಲ್ವೇ? ಆದ್ರೆ ಇದು ಆ ರೀತಿ ಅಲ್ಲ. ಇದು ಪುನರ್ಜನ್ಮ ರಾಹಿತ್ಯ ಮಾಡ್ಕೊಳ್ಳಿಕ್ಕೆ ಒಂದು ಮಾರ್ಗ ಇದು. ಆದ್ರೆ ಈ ಮಾರ್ಗವನ್ನು ಹಿಡ್ಕೋಬೇಕಾದ್ರೆ ಅಷ್ಟು ಸುಲಭವಲ್ಲ. ಸ್ವಾಮೀಜಿ ಹೇಳಿದ್ರು ಆಗ್ಲೇನೆ, ಇದು ಎಲ್ಲವೂ ಹೇಳ್ಬಿಟ್ಟಿದ್ದಾರೆ, ಇನ್ನೇನು ಹೇಳುವ ಅವಶ್ಯಕತೆ ಇಲ್ಲ. ನಾವು ಅದನ್ನು ಏನು ತಿಳ್ಕೊಂಡಿದ್ದೀವೋ ಅದನ್ನ ಮನನ ಮಾಡೋದು ಶ್ರೇಷ್ಠ ಅಂತ ನಾನು ಅನ್ಕೊಂಡಿದ್ದೀನಿ. ಇಷ್ಟು ಸಮಯ ಕೊಟ್ಟಿದ್ದಕ್ಕೆ ಅಧ್ಯಕ್ಷರು ಅವರಿಗೆ ನಮಸ್ಕಾರ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.